Doctor Manmohan Singh ಅವರು ನಿಧನರಾಗಿರುವಂತಹ ಹಿನ್ನೆಲೆಯಲ್ಲಿ ಗಣ್ಯರು ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಅವರ ಸಾಧನೆಗಳನ್ನು, ಅವರು ಬಿಟ್ಟು ಹೋಗಿರುವಂತಹ ನೆನಪುಗಳನ್ನು ಮೆಲುಕು ಹಾಕ್ತಾ ಇದ್ದಾರೆ. ಹಾಗೆಯೇ ಅವರ ವ್ಯಕ್ತಿತ್ವ, ಅವರು ರೂಪಿಸಿದ್ದಂತಹ ಆರ್ಥಿಕ ನೀತಿ, ಅವರು ಕೊಟ್ಟಂತಹ ಆಡಳಿತ, ಈ ಎಲ್ಲ ವಿಚಾರಗಳ ಬಗ್ಗೆ ಕೂಡ ನೆನಪು ಮಾಡಿಕೊಡ್ತಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿದ್ದಾರೆ, ತೋರಿಸ್ತೀನಿ.
ಭಾರತದ ಬದಲಾವಣೆಯನ್ನು, ಆರ್ಥಿಕ ದಿಕ್ಕನ್ನು ಬದಲಾಯಿಸಿದಂಥ ಒಬ್ಬ ವಿಶ್ವಪ್ರಖ್ಯಾತ ಆರ್ಥಿಕ ತಜ್ಞ ನಾವು ಇವತ್ತು ಕಳ್ಕೊಂಡಿದ್ದೇವೆ. ಡಾಕ್ಟರ್ manmohan singh ಅವರು ನಿನ್ನೆ ಕೊನೆಯ ಉಸಿರನ್ನು ಎಳೆದಿದ್ದಾರೆ. ನಮ್ಮೆಲ್ಲರಿಗೂ ಬಹಳಷ್ಟು ನೋವಾಗಿದೆ, ದುಃಖ ಆಗಿದೆ. ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಈ ದೇಶದ ಆರ್ಥಿಕ ದಿಕ್ಕನ್ನೇ ಬದಲಾಯಿಸುವಂಥ ತೀರ್ಮಾನ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸನ್ಮಾನ್ಯ ನರಸಿಂಹರಾವ್ ಅವರು ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಡಾಕ್ಟರ್ manmohan singh ಅವರು ಹಣಕಾಸಿನ ಸಚಿವರಾಗಿ ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡಿದರು. ಇವತ್ತೇನಾದರೂ ವಿಶ್ವದಲ್ಲಿ ಭಾರತ ಒಂದು ಆರ್ಥಿಕತೆಯಲ್ಲಿ ಹೆಸರನ್ನು ಪಡ್ಕೊಂಡಿದ್ದರೆ ಅಥವಾ ಅತ್ಯಂತ ವೇಗವಾಗಿ ಬೆಳೀತಕ್ಕಂಥ ಒಂದು ಆರ್ಥಿಕತೆ ಭಾರತದ್ದು ಅಂತ ಹೇಳಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ manmohan singh ಅವರು. ಹಾಗಾಗಿ ಇವತ್ತು ನಮ್ಮೆಲ್ಲರಿಗೂ ಕೂಡ, ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಒಂದು ರೀತಿಯಲ್ಲಿ ನಷ್ಟ ಆಗಿದೆ ಅಂತ ಹೇಳಿ ನನಗೆ ಅನಿಸುತ್ತೆ. ಬ್ಯಾರಕ್ ಒಬಾಮಾ ಅವರು ಅಮೆರಿಕಾದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಕೂಡ ಅನೇಕ ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಡಾಕ್ಟರ್ manmohan singh ಅವರನ್ನು ಅವರು ಕಾಂಟ್ಯಾಕ್ಟ್ ಮಾಡಿ ಕೆಲವು ಸಲಹೆಗಳನ್ನು ಕೂಡ ತೆಗೆದುಕೊಳ್ತಿದ್ರು ಅಂತ ಹೇಳಿ ನಾವು ಇವತ್ತು ಸ್ಮರಿಸ್ಕೋಬೋದು. ಹಾಗಾಗಿ ಒಬ್ಬ ವಿಶ್ವ ವಿಶ್ವದ ಹಂತದಲ್ಲಿ ಆರ್ಥಿಕ ತಜ್ಞನನ್ನು ನಾವು ಕಳ್ಕೊಂಡಿದ್ದೇವೆ. ನಮಗೆಲ್ಲರಿಗೂ ಕೂಡ ಇಡೀ ದೇಶಕ್ಕೆ ನಷ್ಟ ಆಗಿದೆ, ದುಃಖ ಆಗಿದೆ. ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಹಾಗೆಯೇ ಅವರ ಕುಟುಂಬ ವರ್ಗದವರಿಗೆ ಮತ್ತು ಅವರ ಎಲ್ಲ ಅಭಿಮಾನಿಗಳಿಗೆ ಆ ದುಃಖವನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತ.
ಸಿಂಗ್ ರವರ ನಿಧನದ ಸುದ್ದಿ ಕೇಳಿ ನಮಗೆಲ್ರಿಗೂ ಭಾಳ ದುಃಖ ಆಗಿದೆ. ಯಾಕೆ ಮತ್ತು ಅವರ ಒಂದು ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತಿದ್ರೂ ಕೂಡ ಅವರ ಒಂದು ಏನು ಯಾವ ರೀತಿಯಾಗಿ ಅವರ ಜೀವನ ಚರಿತ್ರೆ ಇದೆ ಅದು ನಾವು ನೋಡಿದಾಗ.
ಭಾರತ ದೇಶದ ಹೆಮ್ಮೆಯ ಪುತ್ರ. ಇವತ್ತು ನಮ್ಮ ದೇಶ ಏನು ಪ್ರಗತಿ ಹೊಂದಿದೆ, ಇವತ್ತು ವಿಶ್ವದ ಐದನೇ ಎಕಾನಮಿ ಏನಾಗಿದ್ದೀವಿ ನಾವು, ಲಾರ್ಜೆಸ್ಟ್ ಎಕಾನಮಿ. ಮತ್ತು ಶೀಘ್ರದಲ್ಲೇ ನಾವು ನಾಲ್ಕನೇ ಸ್ಥಾನವನ್ನು ತಲುಪ್ತೀವಿ. ಎರಡು ಸಾವಿರ ಮೂವತ್ತರಲ್ಲಿ ನಾವು ಜಗತ್ತಿನ ಮೂರನೇ ಎಕಾನಮಿಯಾಗಿ, ಸ್ಟ್ರಾಂಗ್ ಎಕಾನಮಿಯಾಗಿ ಹೊರಗೆ ಬರ್ತೀವಿ. ಇದಕ್ಕೆಲ್ಲನೂ ಕೂಡ ಕಾರಣ dr manmohan singh ಅವರು. ಅವರು ಡಾಕ್ಟರ್ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆದಾಗ ಅವರು ಹಣಕಾಸಿನ ಸಚಿವರಾಗಿ, ಈಗ ಜಾಗತೀಕರಣ ನಡೆದಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಬಲವಾದಂಥ ಒಂದು ಆರ್ಥಿಕ ನೀತಿಯನ್ನು ಕೊಟ್ಟು ಅದರ ಮೂಲಕ ಇವತ್ತೊಂದು ದಿವಸ ಭವ್ಯವಾದಂಥ ಭಾರತ ಇವತ್ತೊಂದು ದಿವಸ ಆಗಲಿಕ್ಕೆ ಮತ್ತು ಶಕ್ತಿ ಉಳುವಂಥ ರಾಷ್ಟ್ರ ಆಗಲಿಕ್ಕೆ, ಅಭಿವೃದ್ಧಿ ಹೊಂದುತ್ತಿರುವಂಥ ರಾಷ್ಟ್ರ ಆಗಲಿಕ್ಕೆ ಸಾಧ್ಯ ಆಗಿದೆ. ಅವರು ಅತ್ಯಂತ ಒಬ್ಬ ಸೌಮ್ಯ ವ್ಯಕ್ತಿ. ಯಾವತ್ತೂ ಕೂಡ ತಮ್ಮ ಗಾಂಭೀರ್ಯತೆಯನ್ನು ಮತ್ತು ತಮ್ಮ ಒಂದು ಏನು ಕ್ಯಾರೆಕ್ಟರ್ ಇದೆ, ಇಂಟಿಗ್ರಿಟಿ, ಅದನ್ನು ಎತ್ತಿಡ್ಕೊಂಡು ಬಂದಂಥವರು. ಈ ದೇಶಕ್ಕೆ ಅವರ ಕೊಡುಗೆ ಭಾಳ ದೊಡ್ಡದು. ಇವತ್ತಿನ ದಿವಸ ಅತ್ಯಂತ ಸರ್ವಶ್ರೇಷ್ಠ ಕೊಡುಗೆ dr manmohan singh ಅವರು. ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಆದರೆ ಅವರು ನಮ್ಮ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಏನಿದೆ ಅದು ಯಾರನ್ನು ಕೂಡ ಅಲುಗಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಪಕ್ಷಾತೀತವಾಗಿ ಇವತ್ತಿನ ದಿವಸ ಇವತ್ತು ಪ್ರಧಾನಮಂತ್ರಿಗಳು ಹಿಡ್ಕೊಂಡು ವಿರೋಧ ಪಕ್ಷದವರು ಕೂಡ ಅವ್ರು ಮಾಡಿದಂಥ ಇವತ್ತು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಇರ್ಬೋದು, ಇವತ್ತು ಆಧಾರ್ ಇರ್ಬೋದು, ಇವತ್ತು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಇರಬೇಕು, ರೈಟ್ ಟು ಎಜುಕೇಷನ್ ಇರ್ಬೋದು, ಎಲ್ಲವನ್ನ ತಂದು ಕೊಟ್ಟಂಥವ್ರು ಇವತ್ತು dr manmohan singh ಅವರು. ಉದ್ಯೋಗ ಖಾತ್ರಿ ಅದೇನು ಹೇಳ್ತಾರೆ ನಾನು, ಮಹಾತ್ಮ ಗಾಂಧಿ ಯೋಜನೆ, ರೋಜ್ಗಾರ್ ಯೋಜನೆ, ಹೀಗೆ ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಈ ಗ್ಲೋಬಲ್ ಎಕಾನಮಿ ಆಗಲಿಕ್ಕೆ, ಪವರ್ ಹೌಸ್ ಆಗಲಿಕ್ಕೆ ಕಾರಣ ಅವರು.
ಅವ್ರ ನಿಧನದಿಂದ ನನಗೆ ಬಹಳ ನೋವಾಗಿದೆ. ಅವ್ರ ವಯಸ್ಸಾಗಿರ್ಬೋದು, ಅವರವ್ರ ಬುದ್ಧಿಮತ್ತೆ, ಅರ್ಥಜ್ಞಾನ ಕಡಿಮೆ ಆಗಿಲ್ಲ. ಇವತ್ತು ವಿಶ್ವದಲ್ಲಿ ಸರ್ವಶ್ರೇಷ್ಠ ಅರ್ಥತಜ್ಞಾನ ಅವರು ಹೇಳಿದರೆ ತಪ್ಪಾಗುವುದಿಲ್ಲ. ಅವರು ಯಾವುದೂ ಅಪೇಕ್ಷೆ ಮಾಡಿಲ್ಲ. ಆದರೆ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆದರು, ನಂತರ ಡೆಪ್ಯೂಟಿ ಚೇರ್ಮನ್ ಪ್ಲಾನಿಂಗ್ ಕಮಿಷನ್ ಆದರು, ಅದರ ನಂತರ ಅರ್ಥ ಸಚಿವರಾದರು. ಕೇಳಿಲ್ಲ ಅವರು, ಅವ್ರು ಒತ್ತಾಯ ಮಾಡಿದರು. ಯಾವಾಗ ಅವರು ಅರ್ಥ ಸಚಿವರಾದರು ಅವಾಗ ಭಾರತದ ಆರ್ಥಿಕ ಪರಿಸ್ಥಿತಿ ಕುಸಿದು ಬಿದ್ದಿತ್ತು. ಬಹಳ ಕೆಟ್ಟ ಪರಿಸ್ಥಿತಿ ನಾವಿದ್ವಿ. ಡಾಲರ್ಗಳ ಕೊರತೆ ಇತ್ತು, ನಿರುದ್ಯೋಗದ ಸಮಸ್ಯೆ ಇತ್ತು, ಬೆಲೆ ಏರಿಕೆ ಇತ್ತು. ಈ ಎಲ್ಲ ಸಮಸ್ಯೆಗೆ ಅವರು ಎದುರಿಸಿ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ್ರು. ರಾಷ್ಟ್ರಕ್ಕೆ ಒಂದು ಗೌರವದ ಸ್ಥಾನ ವಿಶ್ವದಲ್ಲಿ ತಂದರು. ನಿರುದ್ಯೋಗದ ಸಮಸ್ಯೆ ಮೇಲೆ ನಿಯಂತ್ರಣ ತರಲಿಕ್ಕೆ ಪ್ರಯತ್ನ ಮಾಡಿದರು. ನಮ್ಮ ರೂಪಾಯಿನ ಬೆಲೆ ಕುಸಿದು ಬಿದ್ದಿತ್ತು.
ಅದಕ್ಕೆ ಹೆಚ್ಚಿನ ಶಕ್ತಿ ತರಲಿಕ್ಕೆ ಪ್ರಯತ್ನ ಮಾಡಿದರು. ಇವತ್ತು ನಮ್ಮ ಕಡೆ ಸಾಕಷ್ಟು ಡಾಲರ್ಸ್ ರಿಸರ್ವ್ಸ್ ಇದ್ರೆ ಅದರ ಕಾರಣ manmohan singh. ಪಕ್ಷಾತೀತವಾಗಿ ಅವ್ರಿಗೆ ಇವತ್ತು ಜನ ಕಂಟ್ರೋಲ್ಸ್ ಹೇಳ್ತಾ ಇದ್ದಾರೆ.
ವಿಶ್ವದ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞನನ್ನು ಕಳ್ಕೊಂಡಿದ್ದು ಭಾಳ ದುಃಖದ ವಿಷಯ. ಇವತ್ತೇನು ಎರಡು ಸಾವಿರ ಹದಿಮೂರರಲ್ಲಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ನನ್ನ ಮೊದಲನೇ ಚುನಾವಣೆ, ಆ ಚುನಾವಣೆಯಲ್ಲಿ ಅವರು ಕ್ಯಾಂಪೇನ್ ಕೂಡ ಬಂದಿದ್ದರು. ಅವ್ರ ಜೊತೆಗೆ ಸ್ಟೇಜ್ ಕೂಡ ಶೇರ್ ಮಾಡ್ಕೊಳ್ಳೋವಂಥ ಒಂದು ಭಾಗ್ಯ ಕೂಡ ದೊರಕಿತ್ತು. ಬಹುಶಃ ಈ ನಿಜಕ್ಕೂ ಅಂಥ ಮಹಾನ್ ಆರ್ಥಿಕ ತಜ್ಞ ಕಳ್ಕೊಂಡು ಬರೀ ಭಾರತಕ್ಕೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಭಾಳ ದೊಡ್ಡ ನಷ್ಟ ಆಗಿದೆ ಅನ್ನುವಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಮತ್ತು ಭಾಳ ವಿಶೇಷ ಅಂತಂದರೆ ನಮ್ಮ ಹುಬ್ಬಳ್ಳಿಯ ಒಂದು ಭಾಳ ಹತ್ತಿರದ ನಂಟು ಕೂಡ ಅವರಿಗೆ ಇದೆ. ಇಲ್ಲೇ ನಮ್ಮ ಪಂಜಾಬಿ ಡಾಬಾ ಅಂತ ಏನಿದೆ, ಭಾಳ ಹತ್ತಿರ ಸಂಬಂಧ ಕೂಡ ಅವರು ಆಗಾಗ ಆ ನಿಟ್ಟಿನಲ್ಲಿ ಈ ಸಂಬಂಧ ಇದ್ದ ಒಂದು ನಿಟ್ಟಿನಲ್ಲಿ ಇಲ್ಲಿ ಕೂಡ ಬರುವಂಥದ್ದು ಕೂಡ ಆಗ್ತಾ ಇತ್ತು ಅವರು. ಇವತ್ತು ಅಂಥ ಆರ್ಥಿಕ ತಜ್ಞ ಮತ್ತು ಹುಬ್ಬಳ್ಳಿಗೆ ನಂಟಿದ್ದಂಥವ್ರನ್ನು ಕೂಡ ನಾವು ಕಳ್ಕೊಂಡಿದ್ವಿ. ಒಬ್ಬ ಶ್ರೇಷ್ಠ ಹತ್ತು ವರ್ಷ ಭಾಳ ಯಶಸ್ವಿಯಾಗಿ ಈ ದೇಶನ ನಡೆಸಿದಂಥ ಒಬ್ಬ ಮಾಜಿ ಪ್ರಧಾನಿಯನ್ನು ನಾವು
ಮರುಗ್ತಾ ಇದೆ. ದೇಶದಾದ್ಯಂತ ಶ್ರದ್ಧಾಂಜಲಿ ಸಭೆಗಳು ನಡೀತಾ ಇದ್ದಾವೆ, ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆಯೇ ರಾಜ್ಯದಲ್ಲೂ ಕೂಡ B J P J D ಎಸ್ನ ನಾಯಕರು ಕೂಡ manmohan singh ಅವರ ಅಗಲಿಕೆಗೆ, ಅವರ ನಿಧನಕ್ಕೆ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ, ಶ್ರದ್ಧಾಂಜಲಿಯನ್ನು ಸೂಚಿಸಿದ್ದಾರೆ.
Our former uh, Prime Minister of this country, Manmohan Singh's demise has put us in a very big uh, pain. The contribution given to the country, not only the country, the world, in the economy field, reforms. Today is not with us, but in the world actually, his contribution to the country, always everybody will remember. He is a great son of India. Due to his uh, age-related uh, illness, he left us today. I pray the God to give his uh, soul a peaceful journey to him. I, my deepest condolence to their family members. The pain which they are now, they wanted to take it. God has to give them the strength to come out from that.
ದೇಶದಲ್ಲಿ ಅರ್ಥ ಸಚಿವರಾಗಿ, ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ ಹಿರಿಯ ಮುತ್ಸದ್ದಿ, ರಾಜಕಾರಣಿ ಅಂತ ಹೇಳಿದ್ರೆ ತಪ್ಪಾಗತ್ತೆ, ಅರ್ಥಶಾಸ್ತ್ರಜ್ಞ, ಮಾಜಿ ಪ್ರಧಾನಿ ಶ್ರೀ manmohan singh ಅವರು ನಮ್ಮನ್ನು ಅಗಲಿದ್ದಾರೆ. ಭಾರತದ ಅರ್ಥವ್ಯವಸ್ಥೆಯನ್ನು ಹಳಿಗೆ ತರೋದ್ರೊಳಗಡೆ ಅವ್ರು ತೆಗೆದುಕೊಂಡಂಥ ಪಿ ವಿ ನರಸಿಂಹರಾವ್ ಅವರ ಜೊತೆಯಲ್ಲಿ ಅವ್ರು ತೆಗೆದುಕೊಂಡಂಥ ಆರ್ಥಿಕ ನೀತಿಯೂ ಕೂಡ ಒಂದು ಕಾರಣ ಅನ್ನೋದು ನಾವೆಲ್ಲರೂ ಒಪ್ಪಲೇಬೇಕಾದಂಥ ಸಂಗತಿ. ಹತ್ತತ್ರ ಆರು ದಶಕಗಳಿಗೂ ಹೆಚ್ಚು ಕಾಲ ನಾವು ರಷ್ಯಾ ಮಾದರಿಯನ್ನು ತಲೆಯಲ್ಲಿಟ್ಕೊಂಡು ನಮ್ಮ ದೇಶದ ಅರ್ಥವ್ಯವಸ್ಥೆಯನ್ನು ಸೋಷಿಯಲಿಸ್ಟ್ ಮತ್ತು ಕಮ್ಯುನಿಸ್ಟ್ ಮಾದರಿಯಲ್ಲಿ ಕಟ್ಟೋ ಪ್ರಯತ್ನ ಮಾಡಿದ್ವಿ. ಆದರೆ ಅದು ವಿಫಲ ಆಗ್ತಾ ಇದೆ ಅಂತ ಅನುಭವಕ್ಕೆ ಬಂದ ನಂತರ ಮುಕ್ತ ಆರ್ಥಿಕ ವ್ಯವಸ್ಥೆಯ ಕಡೆಗೆ ಭಾರತ ಹೊರಳೋದಕ್ಕೆ ಇವರು ಕೂಡ ಒಬ್ಬರು ಪ್ರಮುಖ ಕಾರಣ ಅಂತ manmohan singh ಅವರು ವಯೋಸಹಜವಾಗಿ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಸದ್ಗತಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ ಮತ್ತು ಅವ್ರ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿಯನ್ನು ನೀಡಲಿ. ಹುಟ್ಟಿದ ಮನುಷ್ಯ ಒಂದು ದಿವಸ ಹೋಗಲೇಬೇಕು. ಅವರ ಕರ್ತವ್ಯವನ್ನು ಮಾಡಿ.
manmohan singh ಅವ್ರ ಬಗ್ಗೆ ಇವತ್ತು ಇಡೀ ದೇಶನೆಲ್ಲ, ಇಡೀ ಪ್ರಪಂಚನೇ ಮಾತನಾಡಬೇಕು. ಅಮೇರಿಕಾಗೆ ತುಂಬ ಕಷ್ಟದ ದಿನಗಳು ಬಂದಾಗ manmohan singh ಅವರ ಸಲಹೆ ಕೇಳಬೇಕು ಅನ್ನೋವಂಥ ತೀರ್ಮಾನ ಮಾಡಿದಂಥ ದೇಶ ಒಂದು ಅಮೇರಿಕ. ಅಂಥ ಒಂದು ವ್ಯಕ್ತಿ ನಮ್ಮ ದೇಶದ ಪ್ರಧಾನಿಯಾಗಿದ್ದಿದ್ದು, ಹತ್ತು ವರ್ಷ ಆಡಳಿತ ಮಾಡಿದ್ದು ಯಾರೂ ಮರೆಯೋದಕ್ಕಾಗಲ್ಲ. manmohan singh ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅಂಥವರು ದೇಶದ ಒಂದು ಆರ್ಥಿಕ ವ್ಯವಸ್ಥೆ.